mysugar ಕಾರ್ಖಾನೆಯಲ್ಲಿ ಕಳೆದ 2-3 ವರ್ಷದಿಂದ ತುಂಬ ಅವ್ಯವಹಾರ ನಡೆದಿದೆ. ನಾವು ಆವಾಗವಾಗ ಹೋಗಿ ಅಧ್ಯಕ್ಷರಿಗೆ ತಿಳುವಳಿಕೆ ಹೇಳ್ತಾ ಇದ್ವಿ, ಆದರೂ ಅವರು ಎಚ್ಚರಿಸ್ಕೊಳ್ಳಿಲ್ಲ. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳ್ದಂಗೆ ಹಾವು ಬತ್ತು ಅಂತ ಮರ ಕಡ್ದಿದ್ದಾರೆ. ಕಬ್ಬು ನುರಿಸೋರ್ಗೆ ಇನ್ನೂ ದುಡ್ಡು ಕೊಟ್ಟಿಲ್ಲ, 3 ತಿಂಗಳಾದ್ರೂ. 4.5 ಲಕ್ಷ ಕಬ್ಬು ಬರೀತೀನಿ ಅಂತ ಹೇಳ್ಬಿಟ್ಟು 1,19,000 ಕಬ್ಬು ಬರ್ದಿದ್ದಾರೆ. ಆರ್ಬಿಟೆಕ್ನವ್ರಿಗೆ ಅವ್ರಿಗೆ ಮುಂಗಡವಾಗಿ 2.5 ಲಕ್ಷ ಟನ್ ಕಬ್ಬು ಬರೀತೀನಿ ಅಂದ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟು ಕಳಿಸಿದ್ದಾರೆ. ಎಲ್ಲ ವಿಷಯದಲ್ಲೂ ಕಮಿಷನ್ನು. ಮತ್ತು ಸ್ಕೂಲ್ ಮಾರಕ್ಕೆ ನಿಂತಿದ್ರು, ಅದನ್ನು ಹೋರಾಟ ಮಾಡಿ ನಿಲ್ಲಿಸಿದ್ದೀವಿ. ಇನ್ನೂ ಅವ್ಯವಹಾರಗಳು ಬೇಕಾದಷ್ಟು ಮಲಾಸಸ್ ಹೋಗಿದೆ, ಲಕ್ಷಾಂತರ ರೂಪಾಯಿದ್ದು 200 ಟನ್ನಷ್ಟು ಮಲಾಸಸ್ ಹೋಗಿದೆ, ಅದನ್ನು ಮುಚ್ಚಾಕಿದ್ದಾರೆ. ಜ್ಯೂಸು ಕಬ್ಬನ್ನು ಒಣಗಿಸಿ ಒಣಗಿಸಿ ಜ್ಯೂಸ್ ಮಾಡಿ ಹೆಬ್ಬಳ್ಳಕ್ಕೆ ಬಿಟ್ಟಿದ್ದಾರೆ. ಮಲಾಸಸ್ ಹೋದದ್ದು ಏನಾಗಿದೆ, ಸೂಳೆಕೆರೆ ಹೋಗಿ ಲಕ್ಷಾಂತರ ರೂಪಾಯಿ ಮೀನು ಸತ್ತೋಗಿದೆ. ಇಂಥ ಒಂದು ಯೂನಿಟ್ ಕರೆಂಟ್ ಉತ್ಪತ್ತಿ ಮಾಡಲಿಲ್ಲ. ಎಲ್ಲ ಅವ್ಯವಹಾರ ಮಾಡ್ಕೊಂಡು ಇವರು ಕಮಿಷನ್ಗೋಸ್ಕರ ಎಲ್ಲೆಲ್ಲಿ ಜಾಗಗಳವೆ ಹುಡಿಕೊಂಡು ಹುಡಿಕೊಂಡು ಅದನ್ನು ಬಾಡಿಗೆ ಕೊಟ್ಕೊಂಡು ಒಬ್ಬ ನಾಗಮಂಗಲದಲ್ಲಿ ಭೂ ಅವ್ಯವಹಾರ ನಡೆಸಿರುವಂಥ ಅಧಿಕಾರಿನ ಇವನು ಏನು ಎಸ್ಟೇಟ್ ಸೂಪರ್ವೈಸರ್ ಅಂತ ಮಾಡ್ಕೊಂಡು ಒಬ್ಬ ಲೀಗಲ್ ಅಡ್ವೈಸರ್ ಮಾಡ್ಕೊಂಡಿದ್ದಾರೆ ಲಾಯರ್ನ. ಮೊದಲಿದ್ದವರು ಬಿಟ್ಟು ಅದು ಅದನ್ನ ಅನ್ನೆಸೆಸರಿಯಾಗಿ ಕೆಲಸಗಾರನ ತಗೊಂಡಿದ್ದಾರೆ 40-50 ಜನನ. ಕೆಲಸ ಏನು ಅದರಲ್ಲಿ ಅರ್ಧ ಜನ ಫೀಲ್ಡ್ ಅಸಿಸ್ಟೆಂಟ್ಗಳು, ಅವರು ಬೇಕಾದವ್ರೆ, ಮಿಕ್ಕಿದವ್ರು ಏನು ಬೇಕಾಗಿರಲಿಲ್ಲ, ಅವಶ್ಯಕತೆ ಇರಲಿಲ್ಲ. ಅಂಥವ್ರನ್ನೆಲ್ಲ ಸುಮಾರು ದುಡ್ಡು ಕೊಟ್ಟು ತಗೊಂಡ್ರೆ mysugar ಹೈಸ್ಕೂಲ್ಗೆ ಏನು ನಿರ್ವಹಣೆ ಮಾಡ್ತಿದ್ದು ಶುಗರ್ ಫ್ಯಾಕ್ಟ್ರಿ ಅಂಥ mysugar ಹೈಸ್ಕೂಲ್ನ ಅವ್ರಿಗೆ ಸಂಬಳ ಕೊಡ್ದಾನೆ, 15-20 ತಿಂಗಳು ಸಂಬಳ ಕೊಡ್ದಾನೆ ಅವ್ರನ್ನ ಕಣ್ಣೀರಲ್ಲಿ ಕೈ ತೋರಿಸಿದ್ದಾರೆ. ಇದನ್ನೆಲ್ಲ ವಿರೋಧಿಸಿ ನಡೆದಿರೋ ಅವ್ಯವಹಾರಗಳೆಲ್ಲ ಇನ್ನೂ ಬೇಕಾದಷ್ಟಿದ್ದಾವೆ.
ನಾನು ದಿನಾಂಕ 6/1/2025ರಂದು ಇದೇ ಜಿಲ್ಲಾಧಿಕಾರಿಗಳಿಗೆ 2 ಕೋಟಿ 48 ಲಕ್ಷ ಮತ್ತು 200ಕ್ಕೂ ಹೆಚ್ಚು ರೈತರಿಗೆ ಹಣ ಬಿಡುಗಡೆ ಆಗಿಲ್ಲ ಅಂತ ನಾನು ದೂರು ಕೊಡ್ತೀನಿ. ಆ ದೂರು ಇದರಿಂದ mysugar ಸಕ್ಕರೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಅವರು ಕ್ರಮಕ್ಕೆ ಸೂಚಿಸಿರ್ತಾರೆ, ಹಣ ಬಿಡುಗಡೆ ಮಾಡಿ ಕ್ರಮ ವಹಿಸಬೇಕು ಅಂತ ಅವರು ಹಣ ಸೂಚನೆ ಕೊಟ್ಟಿರ್ತಾರೆ. ಈ ಸಂಬಂಧ ನಾನು ಆಗ್ರಹ ಮಾಡ್ತೀನಿ ಅವ್ರಿಗೆ, 7 ದಿನದ ಒಳಗೆ ಎಲ್ಲ ರೈತರಿಗೂ ಬಡ್ಡಿ ಸಮೇತ, ಏನು ಒಂದು ತಿಂಗಳು ಬಡ್ಡಿ ಕಟ್ತಾರೆ ರೈತ 1 ಲಕ್ಷಕ್ಕೆ, ಅದನ್ನು ಬಡ್ಡಿ ಸಮೇತ ರೈತರಿಗೆ ಹಣ ಬಿಡುಗಡೆ ಮಾಡಬೇಕು. ಇವರು ಲೂಟಿ ಹೊಡೆದಿರೋದ್ರಿಂದ ಕೊಟ್ಟಿರುವಂಥ 10 ಕೋಟಿ ಖಾಲಿ ಆಗಿರೋದ್ರಿಂದ ರೈತರಿಗೆ ಹಣ ಬಿಡುಗಡೆ ಮಾಡದೆ ವಿಳಂಬ ಮಾಡಿ ಸರ್ಕಾರಕ್ಕೆ ಇವರು ಹಣ ಬೇಡಿಕೆ ಇಡುವ ಹುನ್ನಾರದಿಂದ ರೈತರಿಗೆ ಹಣ ಬಿಡುಗಡೆ ಮಾಡದೆ ಈ ಒಂದು ಭ್ರಷ್ಟಾಚಾರ, ಇದರಲ್ಲೂ ಒಂಥರ ವಿಭಿನ್ನ ಭ್ರಷ್ಟಾಚಾರ ಇದು, ರೈತರ ಹೆಸರಲ್ಲಿ ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ. ಇದನ್ನು ನಾನು ಖಂಡಿಸ್ತೀನಿ. ಈ ಬಗ್ಗೆನೂ ಸಹ ತನಿಖೆ ಆಗಬೇಕು.
ಸರ್, ಅಧ್ಯಕ್ಷ ಯಾಕೆ ಇನ್ನೂ ಕೂಡ ಈ ರೀತಿ ಕ್ರಮ ವಹಿಸಿಲ್ಲ?
ನೋಡಿ, ಅಧ್ಯಕ್ಷರಿಗೆ ಇನೋವಾ ಕಾರ್ ಕೇಳೋಕ್ಕೆ ಸಮಯ ಇಲ್ಲ. ಚರ್ಚೆ ಮಾಡಿ ಅದನ್ನು ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡಿ ಅಂತಾರೆ. ಇನೋವಾ ಕಾರ್ ಕೇಳ್ತಾ ಇದ್ದಾರೆ, ರೈತರ ಕಷ್ಟ ಎಲ್ಲಿ ಕೇಳ್ತಾರೆ ಅಧ್ಯಕ್ಷರು? ಈ ಸರ್ಕಾರ ಬರೀ ಭ್ರಷ್ಟ ಭ್ರಷ್ಟ ಭ್ರಷ್ಟ. ಈ ಸರ್ಕಾರ ಇರೋದೇ ಭ್ರಷ್ಟಾಚಾರ ಮಾಡೋಕ್ಕೆ ಬಂದಿರೋವಂಥ ಸರ್ಕಾರ. ಈ ಸರ್ಕಾರಕ್ಕೇನಾದರೂ ಕಿವಿ ಇದ್ದರೆ ಈ ಮೂಲಕ ಹೇಳ್ತಾ ಇದ್ದೀನಿ, ಅಧೀನ ಕಾರ್ಯದರ್ಶಿ ಶಾಂತರಾಮ್ ಅವರೇ, ಈಗ ಸಂಬಂಧಪಟ್ಟಿದ್ದಂಥ ಆರ್ಥಿಕ ಇಲಾಖೆಯವರೇ, ಉಪ ಕಾರ್ಯದರ್ಶಿಯವರೇ, 2,48,00,000 ಏನು ರೈತರಿಗೆ 200 ಚಿಲ್ಲರೆ ಹೆಚ್ಚಿಗಿಂಟು ಬರ್ಬೇಕಾದ್ರೆ ಆ ಹಣ ಬಿಟ್ಟು ಯಾವುದೇ ನಯಾಪೇಶ ತನಿಖೆ ಆಗೋವರೆಗೂ ಬಿಡಬೇಡಿ, ಹಣ ಕೊಡಬೇಡಿ ಇವ್ರಿಗೆ. ಲೂಟು ಹೊಡಿಯೋಕ್ಕೆ ಅಂತಲೇ ಲೂಟ್ ಇರೋಂಥ ಇದು ಏನಿದ್ರು ಇವ್ರ ಈ ಪಾರ್ಟಿ ಲೂಟಿ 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 ಪಾರ್ಟಿ.
ಏನು ಈ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದರೆ, 15 ದಿವಸದೊಳಗೆ ಕಬ್ಬನ್ನ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿದ್ದು, ಇನ್ನು 3 ತಿಂಗಳಾದರೂ ಕಬ್ಬನ್ನ ಪೇಮೆಂಟ್ ಕೊಡುವ ಅಸಮರ್ಥವಾಗದೆ ಸರ್ಕಾರ ಜೊತೆಗೆ ಈ ಅಧ್ಯಕ್ಷರು MD ಏನು ಆಯ್ಕೆ ಮಾಡಿದ್ರು, ಇವರಿಬ್ಬರೂ ಈ ಬಂದಂಥ ಹಣನ ದುರುಪಯೋಗ ಪಡಿಸ್ಕೊಂಡು ರೈತರು ಬೆಳೆದಂಥ ಕಬ್ಬಿಗೆ ಬೆಲೆ ಕೊಡ್ದನೆ ಇರೋದು. ಜೊತೆಗೆ ಅವರು ಏನು 15 ದಿವಸದೊಳಗೆ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು, 3 ತಿಂಗಳಾದರೂ ಪೇಮೆಂಟ್ ಕೊಟ್ಟಿಲ್ಲ. ಆ ಇದಕ್ಕೆ ನಾವೆಲ್ಲ ಪ್ರತಿಭಟನೆ ಮಾಡ್ತಾವೆ. ಬಂದು ಇಲ್ಲಿ ಏನು ಅವ್ರ ವ್ಯವಹಾರಗಳು ಅಂತಂದರೆ, ಒಂದು ಮರಕ್ಕೆ ನಾಗರಾವ್ ಬತ್ತು ಅಂದ್ಬಿಟ್ಟು 11 ಮರ ಕಡ್ದವ್ರೆ. ಜೊತೆಗೆ ಎತ್ತನಾಲೆಲ್ಲ ಹೆಬ್ಬಾಳಕ್ಕೆ ಬಿಟ್ಟವ್ರೆ, ಜ್ಯೂಸನ್ನ ಹೆಬ್ಬಾಳಕ್ಕೆ ಬಿಟ್ಟವ್ರೆ. ಯಾವುದೇ ಟೆಂಡ್ರು ಕರೀದಾನೆ ಅಲ್ಲಿ ಕೆಲಸ ಕಾಮಗಾರಿ ನಡೆದಿದೆ. ಜೊತೆಗೆ ಅಲ್ಲಿ ಒಂದು ಹೆಣ್ಣು ಮಗನ ವಿನಾಕಾರಣ ಕೆಲಸದಿಂದ ತೆಗೆದಾಕವ್ರೆ. ಇಲ್ಲಿ ಕೆಲಸ ಫ್ಯಾಕ್ಟ್ರಿಲಿ ಯಾವುದೇ ರೀತಿ ಕೆಲಸ ಇಲ್ದವ್ರು ಕೆಲಸಕ್ಕೆ ವಿನಾಕಾರಣ ಕೆಲಸಗಾರಕ್ಕೆ ತಗೊಂಡು ಅವ್ಯವಹಾರ ಮಾಡ್ತಾವ್ರೆ. ಅದ್ರ ಬಗ್ಗೆ ತನಿಖೆ ಆಗಬೇಕು. ತಕ್ಷಣ ಇವನು ಮಾಡ್ತಾ ಇರುವಂಥ ಅವ್ಯವಹಾರದ ಬಗ್ಗೆ ಇವನ್ನ ವಜಾ ಮಾಡಬೇಕು ಈ ಸರ್ಕಾರ. ಈ ಸರ್ಕಾರದ ವಿಚಾರಕ್ಕೆ ಮಂದಟ್ಟಾಗುವಂಗೆ ಹೇಳಿದ್ರೆ ಚಲುವರಾಯಸ್ವಾಮಿ ಉಸ್ತುವಾರಿ ಮಿನಿಸ್ಟರ್ ಏನು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾನು ಅವ್ರು ತೆಗಿದಿಲ್ಲ, ಅವರೇ ಮುಂದುವರ್ಕೊ ಹೋಯ್ತಾರೆ ಅಂತ ಉದ್ದಟತನದ ಮಾತನ್ನು ಹೇಳ್ತಾರೆ. ಇದ್ರ ಬಗ್ಗೆ ತಕ್ಷಣವೇ ಕ್ರಮ ಕೈಗೊಂಡು ಇವನ್ನ ವಜಾ ಮಾಡಬೇಕು ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.